ಹಾಯ್ ಆದ್ಯಾ.
ಹಾಯ್ ವನಿತಮ್ಮ.
ಏನು ಮಾಡ್ತಾ ಇದ್ದೀಯ ಇವತ್ತು?
ಹಾಯ್ ಎವ್ರಿವನ್, ಇವತ್ತು ನಾವು ನಮ್ಮ ಮನೆಯಲ್ಲಿ ಎಗ್ ಚಿಕನ್ ಮ್ಯಾಗಿ ಮಾಡ್ತಾ ಇದ್ದೀವಿ. ನಮ್ಮ ವನಿತಮ್ಮ ನಿಮಗೆ ತೋರಿಸ್ತಾರೆ ಮತ್ತೆ ಹೇಳ್ಕೊಡ್ತಾರೆ, ಬನ್ನಿ.
ಓಕೆ, ಈಗ ಮ್ಯಾಗಿನ ನೀರು ಒಳಗಡೆ, ಇದು ಕುದೀತಾ ಇರೋ ನೀರಿಗೆ ಹಾಕೊಳ್ಳೋಣ.
ಅಯ್ಯೋ, ಒಂದು ಸ್ಪೂನ್.
ವಾಟರ್ ಬಾಯ್ಲ್ ಆಗ್ತಾ ಆಗ್ತಾ ಮ್ಯಾಗಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕಬೇಕು ಇದಕ್ಕೆ. ಒಂದು ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿದ್ರೆ ಅದು ಸ್ಟಿಕ್ಕಿನೆಸ್ ಹೋಗುತ್ತೆ. ಸ್ವಲ್ಪ ಬಾಯ್ಲ್ ಆಗಲಿ.
ಈಗ ನಾವು ಸ್ಟವ್ ಮೇಲೆ ಬಾಣಲಿ ಇಕ್ಕಿದ್ದೀವಿ ಮತ್ತೆ ಆಯಿಲ್ ಹಾಕಿದ್ದೀವಿ. ಈಗ ಆನಿಯನ್ ಹಾಕ್ತಾ ಇದ್ದೀವಿ.
ಆನಿಯನ್ ಸ್ವಲ್ಪ
ಈಗ ಆನಿಯನ್ನ ಆಯಿಲ್ ಜೊತೆ ಮಿಕ್ಸ್ ಮಾಡ್ತಾ ಇದ್ದೀವಿ.
ಫ್ರೈ ಮಾಡ್ತಾ ಇದ್ದೀವಿ, ಫ್ರೈ ಮಾಡ್ತಾ ಇದ್ದೀವಿ. ಇದು ಒಂಚೂರು ಸ್ವಲ್ಪ ಬೆಂದ ಮೇಲೆ ಇದನ್ನು ಸ್ಟೌವ್ನಲ್ಲಿ ಆಫ್ ಮಾಡ್ಕೊಳ್ಳೋಣ. ಒಂದು 2 ನಿಮಿಷ ಮುಚ್ಚೋಣ.
ಆನಿಯನ್ ಬೇಯ್ತಾ ಇದೆ. ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೋಣ. ಈರುಳ್ಳಿ ಬೆಂದಿದೆ, ಈಗ ಚಿಕನ್ ಹಾಕೋಣ.
ಇದು ಬಾಯ್ಲ್ ಮಾಡಿರೋ ಚಿಕನ್ನು. ಓಕೆ, ಇದನ್ನು ಸ್ವಲ್ಪ ಚಿಕನ್ನ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟು ಬಾಯ್ಲ್ ಮಾಡಿ ನಾವು ಇದಕ್ಕೆ ಹಾಕಬೇಕು. ಹಸಿ ಚಿಕನ್ ಹಾಕ್ಬಾರ್ದು. ಓಕೆ, ಸ್ವಲ್ಪ ಚಿಕನ್ನ ಫ್ರೈ ಆದಮೇಲೆ, ಸ್ವಲ್ಪ ಚಿಕನ್ ಫ್ರೈ ಆಗಲಿ ಎಣ್ಣೆಲಿ. ಈಗ ಏನು ಹಾಕಬೇಕು? ಎಗ್ ಹಾಕಬೇಕು, ಮೊಟ್ಟೆ. ಈಗ ಒಂದು 4 ಮೊಟ್ಟೆನ ಬಾ ಹಾಕು. 4 ಮೊಟ್ಟೆನ ನಾವು ಬೀಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಮೊಟ್ಟೆನ ಇದಕ್ಕೆ ಹಾಕ್ತೀವಿ. ಓಕೆ, ಸ್ವಲ್ಪ ಮೊಟ್ಟೆ ಎಲ್ಲ ಇದಾಗಲಿ. ನೀವು ಆಮ್ಲೆಟ್ ಆದರೂ ಮಾಡಿ ಹಾಕ್ಬೋದು, ಇಲ್ಲದೆ ಹೋದರೆ ಈ ರೀತಿಯೂ ಹಾಕ್ಬೋದು. ಈ ರೀತಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಹೇಳಿದ್ದು ನಮ್ಮ ಹುಡುಗಿ, ಆ ರೀತಿಯೇ ಹಾಕು ವನಿತಮ್ಮ, ಮೊಟ್ಟೆ ಆಮ್ಲೆಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಅಲ್ವಾ ಚಿನ್ನಿ? ಅದಕ್ಕೆ ಈ ರೀತಿ ಹಾಕಿದೆ. ಈಗೇನು ಹಾಕಬೇಕು? ಮಸಾಲೆ ಹಾಕಬೇಕು. ಈಗ ಮ್ಯಾಗಿ ಮಸಾಲೆ ನಮ್ಮ ಪಾಪುನೇ ಹಾಕುತ್ತೆ. ಹಾಕು ಚಿನ್ನಿ, ಫುಲ್ಲು ಸ್ಪ್ರೆಡ್ ಮಾಡು. Very good.
ಈಗ ಫ್ರೈಡ್ ರೈಸ್ ಮಸಾಲ 1 ಸ್ಪೂನ್ ಹಾಕ್ಬೇಕು. ಕೊಡಿ ಫ್ರೈಡ್ ರೈಸ್ ಮಸಾಲ. ಸ್ವಲ್ಪ ಮ್ಯಾಗಿಗೆ ಇದೆಲ್ಲ ಚಿಕನ್ನು ಮೊಟ್ಟೆ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಮಸಾಲ ಬೇಕು. ಅದಕ್ಕೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು ಹಾಕಿರೋದು ನಾನು. ಇದು ಫ್ರೈಡ್ ರೈಸ್ ಮಸಾಲ ಪ್ಯಾಕೆಟ್ಟು ನೋಡಿ. ಇದು ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಹಾಕೋಣ. ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸ್ಪೂನಷ್ಟು ಹಾಕಿದ್ರೆ. ಈಗ ಮ್ಯಾಗಿನ ನಾವು ನೀರಿನಲ್ಲಿ ಬೇಯಿಸ್ಕೊಂಡಿರ್ತೀವಲ್ಲ, ಬಾಯ್ಲ್ ಮಾಡಿರ್ತೀವಲ್ಲ, ಈ ಮ್ಯಾಗಿನ ಹಾಕೋಣ. ಇದನ್ನು ಈಗ ಕಲಿಸ್ಬೇಕು. ಆಮೇಲೆ ನಿಮಗೆ ಕಲಸಿ ತೋರಿಸ್ತೀನಿ.
ಈಗ ಮ್ಯಾಗಿನ ಮಿಕ್ಸ್ ಮಾಡ್ತಾ ಇದ್ದೀವಿ. ಈ ತರ ಮಿಕ್ಸ್ ಮಾಡಬೇಕು.
ನೋಡಿ, ಈ ಥರ ನಾವು ಪೋರ್ಕಲ್ಲಿ 2 ಪೋರ್ಕ್ ಇಟ್ಕೊಂಡು ನೋಡಿ, ಈ ಥರ ನಾವು ಇದು ಹಾಕ್ಬಾರ್ದು, ಸೌಟ್ ಹಾಕ್ಬಾರ್ದು. ಸೌಟ್ ಹಾಕಿದ್ರೆ ಮ್ಯಾಗಿ ಎಲ್ಲ ಮುದ್ದೆ ಆಗಿಬಿಡುತ್ತೆ. ಸರಿಯಾಗಿ ತೋರಿಸ್ತೀನಿ. ಇದು 2 ಪೋರ್ಕ್ ಹಿಂಗೆ ಇಟ್ಕೊಂಡು ನಾನು ನೋಡಿ. ಓಕೆ, ಮಿಕ್ಸ್ ಹಾಕಿದೆ. ಇದಕ್ಕೆ ನೀವು ಬಟಾಣಿ ಏನಾದರೂ ಹಾಕ್ಕೋಬೋದು, ಹಸಿ ಬಟಾಣಿ. ಮಕ್ಕಳು ತಿನ್ನಲ್ಲ ಅಂದ್ಬಿಟ್ಟು ಇವತ್ತು ಬರೀ ಚಿಕನ್ನು ಮತ್ತು ಎಗ್ ಹಾಕಿರೋದು ನಾನು. ಇದಕ್ಕೆ ಬಟಾಣಿ, ದಪ್ಪ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೋಬೋದು. ಓಕೆ, ಸರ್ವಿಂಗ್ ಪ್ಲೇಟ್ಗೆ ಹಾಕಿ ನಾನು ತೋರಿಸ್ತೀನಿ. ಈಗ ಸರ್ವಿಂಗ್ ಪ್ಲೇಟ್ಗೆ ಹಾಕಿದ್ದೀನಿ. ನಮ್ಮ ಪಾಪು ಹೇಳುತ್ತೆ ಹೇಗಿದೆ ಅಂತ. ಚಿನ್ನಿ, ಹೇಗಿದೆ?
ಸೂಪರ್ ಆಗಿದೆ egg Maggi.
Chicken egg Maggi ನಮ್ಮ ಆದ್ಯನ ಫೇವ್ರೆಟ್. ಓಕೆ ಓಕೆ, ಎಲ್ಲರೂ ಮಾಡ್ಕೊಳ್ಳಿ, ಅಪರೂಪಕ್ಕೆ ಒಂದ್ಸಲ ತಿನ್ನಿ ಅಂತ ಹೇಳ್ತಾ ಹರಿ ಓಂ, ಜೈ ಭಾರತ್ ಮಾತಾ. ಬಾಯ್ ಹೇಳೋ ಎಲ್ಲರೂ.
Bye.
I love you all.
I love you all.